ಸಮಸ್ತ ವೀಕ್ಷಕರಿಗೆ ಅಕ್ಷಯ ತೃತೀಯ ಶುಭಾಶಯಗಳು. akshaya tritiya ವೈಶಾಖ ಮಾಸದಲ್ಲಿ ಬರ್ತಕ್ಕಂಥ ಒಂದು ಪವಿತ್ರ ದಿನ, ವಿಶಿಷ್ಟ ದಿನ. ಸಾಮಾನ್ಯವಾಗಿ ಸೋಮವಾರ ಅಥವಾ ಬುಧವಾರ ಆ ವಾರಗಳಲ್ಲಿ ರೋಹಿಣಿ ನಕ್ಷತ್ರ ಸೇರಿದರೆ ಅದು ಅತ್ಯುತ್ಕೃಷ್ಟವಾದದ್ದು ಅಂತ ಶಾಸ್ತ್ರ ಹೇಳುತ್ತೆ. ಆ ದಿವಸ ನೀವು ಮಾಡಿದ ಎಲ್ಲ ಕೆಲಸಗಳಿಗೆ ಅನಂತ ಫಲ ಸಿಗುತ್ತೆ ಅಂತ ಹೇಳುತ್ತೆ. ಆದರೆ ಈ ದಿವಸ ಶುಕ್ರವಾರ, ಮಹಾಲಕ್ಷ್ಮಿಯ ವಾರ. ಈ ದಿವಸ ನೀವು ಮಾಡಿದಂಥ ಯಾವುದೇ ಕೆಲಸಗಳಿಗೆ ಉತ್ತಮವಾದ ಕೆಲಸವಾಗಿರಬೇಕದು, ಇನ್ನೊಬ್ಬರಿಗೆ ತೊಂದರೆ ಕೊಡದೇ ಇರತಕ್ಕಂಥ ಕೆಲಸವಾಗಿರಬೇಕು. ಅಂಥವುಗಳಿಗೆ ಅಕ್ಷಯ ಫಲ ಸಿಗುತ್ತೆ. ನೀವು ಬಂಗಾರವನ್ನಾದರೂ ತಗೊಳ್ಳಿ, ವಿದ್ಯಾದಾನವನ್ನಾದರೂ ಮಾಡಿ, ಅಥವಾ ಯಾವುದೇ ಸುಕೃತ ಕೆಲಸವನ್ನು ಮಾಡಿದ್ರೂ ಅದಕ್ಕೆ ಅನಂತ ಫಲ ಇದೆ. ಶಾಸ್ತ್ರಗಳಲ್ಲಿ ಇನ್ನೂ ಒಂದು ಮಹತ್ತರವಾದದ್ದನ್ನು ಹೇಳ್ತಾರೆ. ಯಾವುದು? ಯಜ್ಞೋದಾನಂ ತಪೋ ಜಪ್ಯಂ ಶ್ರಾದ್ಧಂಚ ಸುರಪೂಜನಂ ಯತ್ಕೃತಂ ಸರ್ವಂ ಗಂಗಾಯಾಂ ಯತ್ಕೃತಂ ಸರ್ವಂ ಕೋಟಿ ಕೋಟಿ ಗುಣಂ ಭವೇತ್ ಅಂತ ಹೇಳಿದೆ. ನೀವು ಮಾಡಿದ ಯಜ್ಞ, ನೀವು ಮಾಡಿದ ಜಪ, ನೀವು ಮಾಡಿದ ಸ್ನಾನ, ದಾನ ಮತ್ತು ಶ್ರಾದ್ದ. ನೋಡಿ, ವಸ್ತುತಃ ಈ ಅಕ್ಷಯ ತೃತೀಯ ದೇವಕಾರ್ಯಗಳಿಗೂ ಶ್ರಾದ್ದ ಕಾರ್ಯಗಳು ಎರಡಕ್ಕೂ ಒಂದು ಪವಿತ್ರವಾದ ದಿವಸ ಅಂತ ಹೇಳುತ್ತೆ. ಯಾರು ಈ ದಿವಸ ಹಿರಿಯರನ್ನು ನೆನೆದು ಅವರಿಗೆ ನಮಸ್ಕಾರಗಳನ್ನು ಸಮರ್ಪಣೆ ಮಾಡ್ತಾರೋ, ಅವರಿಗೆ ಗೌರವಗಳನ್ನು ತರ್ಪಣಾದಿಗಳನ್ನು ಕೊಟ್ಟು ಗೌರವಿಸ್ತಾರೋ, ಅದು ಅಕ್ಷಯ ಫಲವನ್ನು ತಂದುಕೊಡುತ್ತೆ ಅಂತ. ಖಾಲಿ ಆಗದೇ ಇರತಕ್ಕಂಥ ಜನ್ಮ ಜನ್ಮಾಂತರಗಳು, ಈ ಜನ್ಮ ಮುಗೀತು ಅಂದರೆ ಮತ್ತೊಂದು ಜನ್ಮಕ್ಕೂ ಈ ದಿವಸ ನೀವೇನಾದರೂ ಅಂಥದ್ದೊಂದು ಶ್ರಾದ್ದ ಕಾರ್ಯ ಮಾಡಿದ್ದೀರಾ ಅಂತಂದರೆ ಅದು ನೋಡಿ ನಿಮ್ಮ ಜನ್ಮಾಂತರಕ್ಕೂ ಪುಣ್ಯ ಫಲವನ್ನು ತಂದುಕೊಡುತ್ತೆ ಅಂತ. ಸುರಪೂಜನಂ ಅಂತಲೂ ಹೇಳಿದೆ, ದೇವತಾ ಪೂಜೆ ಮಾಡಿದ್ದೀರಾ ಅಂದ್ಕೊಳ್ಳಿ, ಅದೂ ಕೂಡ ವಿಶಿಷ್ಟವಾದ ಫಲವನ್ನು ತಂದುಕೊಡುತ್ತೆ ಅಂತ. ಹೀಗಾಗಿ ಸಮಾಜಕ್ಕೆ ಉಪಯುಕ್ತವಾಗ್ತಕ್ಕಂಥ ಯಾವುದೇ ಕೆಲಸ ಮಾಡಿದರೂ ಈ ದಿವಸ ಅದು ಕೋಟಿ ಕೋಟಿ ಗುಣಂ ಭವೇತ್, ಅದು ಅನಂತ ಫಲಗಳನ್ನು, ಲೆಕ್ಕವಿರದಷ್ಟು ಫಲಗಳನ್ನು ಅದು ತಂದುಕೊಡುತ್ತೆ ಅಂತ. ಆ ಕಾರಣದಿಂದಾಗಿ ಅಕ್ಷಯ ತೃತೀಯಾಗೆ ಕಾಯ್ತಾ ಇರ್ತಾರೆ. ಈ ದಿವಸ ಬದ್ರಿನಾರಾಯಣನ ದೇವಸ್ಥಾನವೂ ಅದು ಜನರ ದರ್ಶನಕ್ಕೆ ಅವಕಾಶವಾಗುತ್ತೆ ಈ ದಿವಸದಿಂದ. ಹೀಗಾಗಿ ಅಂಥ ಪುಣ್ಯದ ದಿವಸ ಈ ಅಕ್ಷಯ ತೃತೀಯ. ಹೀಗಾಗಿ ಈ ದಿವಸ ಸತ್ಕಾರ್ಯಗಳನ್ನು ಮಾಡಿ, ಸತ್ಶ್ರವಣ, ಯಾವುದು ಉತ್ತಮವಾದದ್ದು ದೇವತಾ ಸ್ತುತಿ ಇತ್ಯಾದಿಗಳಿದ್ದಾವೋ ಅದನ್ನು ಕೇಳಿಸ್ಕೊಳ್ಳಿ, ಅಂತಹ ಕೆಲಸಗಳನ್ನು ಮಾಡಿ.
ಅದರಿಂದ ನಿಮ್ಮ ಪುಣ್ಯ ಅಂತಕ್ಕಂಥದ್ದು ವೃದ್ಧಿಯಾಗುತ್ತೆ. ತನ್ಮೂಲಕ ನಿಮಗೆ ಜೀವನದಲ್ಲಿ ಸುಖ ಫಲಗಳು ಅಂತಕ್ಕಂಥದ್ದು ಪ್ರಾಪ್ತಿಯಾಗುತ್ತೆ. ಈ ಅಕ್ಷಯ ತೃತೀಯ ದಿವಸ ಯಾರೂ ಸಮಯವನ್ನು ವ್ಯರ್ಥ ಮಾಡದೆ, ಕೆಟ್ಟ ಕೆಲಸಗಳನ್ನು ಮಾಡಿ ನಿಮ್ಮ ಸಮಯವನ್ನು, ನಿಮ್ಮ ಗುಣವನ್ನು ಹಾಳು ಮಾಡಿಕೊಳ್ಳದೆ ಶುಭ ಕೆಲಸಗಳನ್ನು ಮಾಡಿ, ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಿ. ಅದು ನಿಜವಾದ ಅಕ್ಷಯ ತೃತೀಯ ಆಚರಣೆ. ನಮಸ್ಕಾರ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.